ಎಲ್ಲರೂ 1 ಕೊರಿಂಥಿಯರು 1:8 ತೆಗೀರಿ. ನಾವೆಲ್ಲರೂ ಆ ವಾಕ್ಯವನ್ನು ಧ್ಯಾನಿಸೋಣ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದಿನದಲ್ಲಿ ಯಾರು ನಿಮ್ಮ ಮೇಲೆ ತಪ್ಪು ಹೊರಿಸಲಾಗದಂತೆ ಆತನು ನಿಮ್ಮನ್ನು ಕಡೆವರೆಗೂ ದೃಢಪಡಿಸುವನು. ಎಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಯೇಸುವೇ, ನಾನು ನಿಮ್ಮ ದೃಷ್ಟಿಯಲ್ಲಿ ಕರೆಕ್ಟಾಗಿರೋದಕ್ಕೆ ಕೃಪೆ ಮಾಡಿ. ಯೇಸುವೇ, ಈ ರೀತಿ ನಡೆಯೋದಕ್ಕೆ ಅಪ್ಪ ನಮಗೆ ಪರಿಶುದ್ಧಾತ್ಮನು ಸಹಾಯ ಮಾಡ್ರಿ. ವಾಕ್ಯದ ಮೂಲಕ ಮಾತಾಡ್ರಿ, ಕಾರ್ಯ ಮಾಡ್ರಿ, ಕ್ರಿಯೆ ಮಾಡ್ರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್. 1 ಕೊರಿಂಥಿಯರು 1:8 ಎಲ್ಲ ಗಮನ ಇಟ್ಟು ಕೇಳ್ರಿ. ದೇವರ ದೃಷ್ಟಿಯಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದಿನದಲ್ಲಿ, ಅಂದ್ರೆ ಯೇಸು ಬರ್ತಾರಲ್ಲ, ಬರುವಿಕೆ ಟೈಮಲ್ಲಿ ನಮ್ಮನ್ನೆಲ್ಲ ನ್ಯಾಯ ತೀರಿಸ್ತಾರಲ್ಲ, ಯಾರು ನಿಮ್ಮ ಮೇಲೆ ತಪ್ಪು ಹೊರಿಸಲಾಗದಂತೆ ಆತ ನಿಮ್ಮನ್ನು ಕಡೆವರೆಗೂ ದೃಢಪಡಿಸುವನು. ದೇವರು ನಂಬಿಗಸ್ತನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಂದ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ. ದೇವರ ಅನ್ಯೋನ್ಯತೆಯಲ್ಲಿ ನಾವು ಹಿಡಿದು ಜೀವಿಸಿ ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿರ್ಬೇಕು. ಯಾರು ನಮ್ಮ ಮೇಲೆ ತಪ್ಪು ಹೊರಿಸದ ಹಾಗೆ ನಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು ಅಂತ ದೇವರು ಹೇಳ್ತಾ ಇದ್ದಾರೆ. ಇವಾಗ ಹಳೆ ವರ್ಷದಲ್ಲಿ ನಾವು ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳು ಬಹಳ ಮಾಡಿದ್ದೇವೆ, ಮಾಡದೇ ಇರೋರು ಯಾರಿಲ್ಲ, ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳೆಲ್ಲ ಮಾಡಿದ್ದೇವೆ. ಆದ್ರೆ ಈ ವರ್ಷದಲ್ಲಿ ಅದನ್ನೆಲ್ಲ ಸರಿ ಮಾಡ್ಕೊಂಡು ಜನವರಿ ಈ ತಿಂಗಳಲ್ಲಾದರೂ ಮಾಡಿಕೊಂಡು ಈ ಹೊಸ ವರ್ಷದಲ್ಲಿ ಮಾನಸಿಕವಾಗಿ ಆಚರಿಸ್ತಾರೆ. ಅದು ನಮಗೆ ಬೇಡ. ಮಾನಸಿಕವಾಗಿ ಎಮೋಷನಲ್ಲಿ ಕುಡಿಯೋದು, ಅದನ್ನೇನೋ ನೈಟಲ್ಲಿ 12 ಗಂಟೆಗೆ ಬಂದು ಅದನ್ನ, ಅದವರಿಗೆ ಅಜ್ಞಾನ, ಅವರಿಗೆ ಗೊತ್ತಿಲ್ಲ. ಆಕ್ಚುಲ್ ಆಗಿ ಈ ಹೊಸ ವರ್ಷದಲ್ಲಿ thanks ಸ್ತೋತ್ರ ಹೇಳಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಆ ವರ್ಷ ಪೂರ್ತಿ ದೇವ್ರು ಮಾಡಿರೋ ಉಪಕಾರ ನೆನೆಸಿ ಊಟ ಮಾಡದೆ ಅವರು ಉಪವಾಸ ಇದ್ದು thanks ಹೇಳಿದ್ರೆ ದೇವರಿಗೆ ಸಂತೋಷ ಪಡ್ತಾರೆ. ಅದನ್ನ ಬಿಟ್ಟು ಮಾನಸಿಕವಾಗಿ ಅದನ್ನ ಆ ದಿನವನ್ನು, ಆ ಟೈಮನ್ನು ಅವರು ಅದನ್ನ ರಿಸೀವ್ ಮಾಡ್ತಾರೆ. ನೈಟಲ್ಲಿ 12 ಗಂಟೆಗೆ 1 1 20 26 ಬಂತು ಅಂತೇಳಿ ನಾವು ಮಾನಸಿಕವಾಗಿ ಅಲ್ಲದ ಹಾಗೆ ಹಳೆ ವರ್ಷದಲ್ಲಿ ಏನಾದರೂ ಮಿಸ್ಟೇಕ್ಗಳು ಮಾಡಿದ್ರೆ ಅದನ್ನೆಲ್ಲ ಸರಿ ಮಾಡಿಕೊಂಡು ಈ ಹೊಸ ವರ್ಷದಲ್ಲಿ ದೇವರ ದೃಷ್ಟಿಯಲ್ಲಿ ನಾವೊಂದು CSIನವರು, ಅಲ್ಲಿ ಏನಂದ್ರೆ ಕಾಣಿಕೆ ಯಾರು ಎಷ್ಟೆಷ್ಟು ಕೊಟ್ಟರು ಓದ್ತಾ ಇರ್ತಾರೆ, ಇವ್ರು ಇವ್ರು ಇಷ್ಟಿಷ್ಟು ಕಾಣಿಕೆ ಕೊಟ್ಟರು ಅಂತ. ನಮಗೂ ಗೊತ್ತಿಲ್ಲ, ಚಿಕ್ಕವರು. ದೇವ್ರ ನಂಬದ ಮೇಲೆ ಗೊತ್ತಾಯ್ತು ಅದು ದೇವರಿಗಾಗಿ ಕೊಡೋದು. ಒಬ್ಬರು 1 ರೂಪಾಯಿನೂ ಕೊಡ್ಬೋದು, ಒಬ್ಬರು ಲಕ್ಷ ರೂಪಾಯಿನೂ ಕೊಡ್ಬೋದು. ಅದು ದೇವರಿಗಾಗಿ ಕೊಟ್ಟಿದ್ದಾರೆ. ಇವ್ರು ಕುತ್ಕೊಂಡು ಓದ್ತಾ ಇರ್ತಾರೆ.
ಇನ್ನೊಂದು ಫ್ಯಾನ್ ಕೊಟ್ಬಿಟ್ರು ಅವ್ರ ಹೆಸರು ಬರೀತಾರೆ. ಅದು ದೇವ್ರಿಗಾಗಿ ಕೊಟ್ಟಿದ್ದು, ಬಲಗೈಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗ್ಬಾರ್ದಂತ ಬೈಬಲಲ್ಲಿ ಐತೆ. ಆಮೇಲೆ ಸ್ಪಿರಿಚುವಲ್ ಅಲ್ಲಿ ದೇವ್ರು ನಂಬ್ಕೊಂಡು ಆತ್ಮಿಕವಾಗಿ ಬೆಳೆದಾಗ ಗೊತ್ತಾಯ್ತು. ಆ ಸಭೆಯಲ್ಲಿ ನಾನು ಇದ್ದಾಗ ಗೊತ್ತಾಯ್ತು. ಒಬ್ಬರು ಬಂದ್ಬಿಟ್ಟು ಎಲ್ಲ ಹಣ ಊಟಕ್ಕೆ ಎಲ್ಲ ಕೊಟ್ಬಿಟ್ಟು ಆ ಮೀಟಿಂಗ್ ಎಲ್ಲ ಅರೇಂಜ್ ಮಾಡಿ ನನ್ನ ಹೆಸರು ಹೇಳ್ಬೇಡ್ರಿ, ನಾನೇ ಮಾಡಿದೆ ಅಂತ ಹೇಳ್ಬೇಡ್ರಿ ಅಂತಾರೆ. ಬಟ್ ಅದು ಪರಲೋಕದಲ್ಲಿ ಅವರ ಆಶೀರ್ವಾದ, ಈ ಲೋಕದಲ್ಲಿ ಅವರಿಗೂ ಅವ್ರ ಸಂತತಿಗೂ ಈ ಬ್ಲೆಸ್ಸಿಂಗ್ಸ್ ಬಂದೇ ಬರುತ್ತೆ. ಅವ್ರ ದೇವರಿಂದ ಬ್ಲೆಸ್ಸಿಂಗ್ ಅನ್ನು ನಾವು ಮಾಡಿರೋದು ದೇವರ ಹೃದಯವನ್ನು ತೃಪ್ತಿಪಡಿಸೋದಿಕ್ಕೆ, ದೇವರಿಗೆ ರಾಜ್ಯ ಕಟ್ಟಲ್ಪಡೋದಿಕ್ಕೆ, ದೇವರನ್ನ ಮಹಿಮೆ ಪಡಿಸೋದಿಕ್ಕೆ ಅವರು ಹೋಗ್ತಾ ಇದ್ದಾರೆ. ನಾವು ಒಂದು ಒಂದು ತಿಳ್ಕೊಳ್ರಿ, ದೇವರ ದೃಷ್ಟಿಯಲ್ಲಿ ನಾವು ಕರೆಕ್ಟಾಗಿ ಇರೋದಕ್ಕೆ ನಾವು ಡೈಲಿ ಬೆಳಗ್ಗೆ ಎದ್ದು ಪ್ರಾರ್ಥನೆ ಮಾಡಿ ಆ ಸಂಜೆ ನಿದ್ದೆ ಮಾಡೋವರೆಗೂ ಪ್ರತಿಯೊಂದು ಯೋಚನೆಯನ್ನು ನಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಟ್ಟು ನಡೆದ್ರೆ ನಮ್ಮನ್ನ ಯಾರು ತಪ್ಪು ಹೊರ್ಸಕ್ಕಾಗೋದಿಲ್ಲ. ಬೈಬಲ್ ಪ್ರಾರ್ಥನೆ ಮಾಡ್ತಿದ್ವಿ, ಬೈಬಲ್ ಓದ್ತಾ ಇದ್ವಿ, ಸತ್ಯವನ್ನ ಅರಿರಿ, ಸತ್ಯ ಬಿಡುಗಡೆ ಮಾಡುತ್ತೆ, ನಮಗೆ ಗೊತ್ತಾಗ್ಬಿಡುತ್ತೆ ಯಾವ್ದು ಸತ್ಯ ಯಾವ್ದು ತಪ್ಪಂತ. ನಮ್ಮನ್ನ ಅಪ್ಪ ಅಮ್ಮ ಆಗ್ಲಿ ಯಾರು, ನಿಮ್ ಪಾಡಿಗೆ ನೀವು ದೇವರ ದೃಷ್ಟಿ ಇಟ್ಕೊಂಡು ಹೋಗ್ತಾ ಇರ್ತೀರ. ಒಂದು ಉದಾಹರಣೆಗೆ ಇವಾಗ ಮಕ್ಕಳೆಲ್ಲ ಸರಿಯಾಗಿ ಸೋಂಬೇರಿತನದಿಂದ ಸರಿಯಾಗಿ ಓದದೆ ಕೆಲಸಗಳು ಮಾಡದೆ ಸೋಂಬೇರಿಯಾಗಿದ್ರೆ ಬೈಬಲ್ ಅವ್ರು ಓದ್ತಾರೆ ಮಕ್ಕಳು. ಸೋಂಬೇರಿಗೆ ಬೈಬಲಲ್ಲಿ ಹೇಳಿದೆ, ಓ ಇರುವೆ ಹತ್ರ ಹೋಗು ಅಂತ, ಆನೆ ಮರಿ ಹತ್ರ ಹೋಗು ಅಂತ ಹೇಳಿಲ್ಲ. ಆನೆ ಎಷ್ಟು ದೊಡ್ಡದು, ಅದ್ರ ಮೂಳೆ ಎಷ್ಟು ದೊಡ್ಡದಿರ್ಬೋದು, ಮನುಷ್ಯನಿಗಿನ್ನ ಎಷ್ಟು ದೊಡ್ಡದದು. ಅದು ಇನ್ನೂ ದೊಡ್ಡ ದೊಡ್ಡ ಮೃಗಗಳೆಲ್ಲ ಇದ್ದಾವೆ ಆ ಮೀನುಗಳಲ್ಲಿ. ಅಂತ ಅವ್ರ ಹತ್ರ ಹೋಗಂತ ಹೇಳಿಲ್ಲ. ಇರುವೆ ಅಂದ್ರೆ ಎಷ್ಟಿರುತ್ತೆ, ಒಂದಿಷ್ಟೇ ಎಷ್ಟು ಒಂದು ಡ್ರಾಪ್ ಇರುತ್ತೆ ಅದು ಇರುವೆ. ಅವ್ರ ಹತ್ರ ಹೋಗೋ ಅದ್ರ ಜ್ಞಾನ ಪಡ್ಕೊಂತಾರೆ ಮನುಷ್ಯನ್ನ. ಮನುಷ್ಯನಿಗೆ ಇರುವೆ ಏನು ಇಲ್ಲ. ಏನಕ್ಕೆ ಅದು ಹೇಳಿದಾರೆ ಅಂದ್ರೆ, ಆ ಇರುವೆಗಳು ಬಿಸಿಲು ಕಾಲದಲ್ಲಿ ಆಹಾರವನ್ನು ಶೇಖರಣೆ ಮಾಡಿ ಮಳೆ ಕಾಲದಲ್ಲಿ ಅದನ್ನ ಅದೊಂಥರ ಗೂಡು ತರ ತಗೊಂಡೋಗಿ ಎಲ್ಲ ಸೇರ್ಸ್ಕೊಂಡು ಅದ್ರೊಳಗಡೆ ಸಂತೋಷವಾಗಿ ತಿಂತಾ ಇರ್ತವೆ. ಅದರಲ್ಲಿ ಹೋಗಿ ಕಲೀರಿ, ಅದ್ರ ಬುದ್ಧಿ ನಿಮಗೆ ಬರಲಿ ಅಂತಾರೆ. ಯಾಕಂದ್ರೆ ಸೋಂಬೇರಿತನವಾಗಿ ಇರಬೇಡ್ರಿ ಅಂತ ಬೈಬಲ್ ಸಮಯವನ್ನು ಉಪಯೋಗಿಸ್ರಿ ಅಂತಿದೆ. ಹೋಗಿ ಸಮಯ ಮತ್ತೆ ಬರೋದಿಲ್ಲ. ಇವಾಗ ನೀವು ಯೇಸು ಸ್ವಾಮಿನ ದೃಷ್ಟಿಯಲ್ಲಿ ಇಟ್ಕೊಂಡು ಓಡ್ತಾ ಇದ್ರೆ ನೀವು ಪರ್ಫೆಕ್ಟ್ ಆಗ್ತಾ ಇರೋದ್ರಿಂದ ಪರ್ಫೆಕ್ಷನ್ ದೇವರಾಗೆ ಮಾರ್ಪಾಡ್ತಾ ಇದ್ದಾಗ ಅಪ್ಪ ಅಮ್ಮಗೆಲ್ಲ ಶಾಕ್ ಆಗ್ಬಿಡುತ್ತೆ. ತಂದೆ ತಾಯಿಗೆ, ಲೋಕಕ್ಕೆ, ನೀವಿರೋ ಸ್ಕೂಲಲ್ಲಿ, ನೀವಿರೋ ಜನಗಳಲ್ಲಿ ಶಾಕ್ ಆಗ್ತಾರೆ. ಏನಕ್ಕೆ ಶಾಕ್ ಆಗ್ತಾರೆ ಅಂತ ಹೇಳಿದ್ರೆ, ಇವನೇನು ಇಷ್ಟು ಪರ್ಫೆಕ್ಟ್ ಆಗಿದ್ದಾನಲ್ಲ, ಇವನಿಗಿರೋ ಜ್ಞಾನ ನಮಗಿಲ್ಲಲ್ಲ, ಇವನೇನು ನಮಗೆ ಬೋಧಿಸ್ತಾನಲ್ಲ, ಅವನು ಬೈಬಲಲ್ಲಿ ವಾಕ್ಯ ಓದ್ದೆ ಅದು ಹಿಂಗೆ ಹೇಳುತ್ತೆ, ನೀನ್ ನೋಡಿದ್ರೆ ಹಿಂಗೆ ಹೇಳ್ತೀಯ, ಅಪ್ಪನಿಗೆ ಹೇಳ್ತಾರೆ, ಅಮ್ಮನಿಗೆ ಹೇಳ್ಕೊಡ್ತಾರೆ, ನಾನು ದೇವ್ರು ಹೇಳ್ದಂಗೆ ನಡೀತೀನಿ ಅಂತ. ಎಫೆಸರಲ್ಲಿ ಅದೇ ತರ ಇದೆ, ದೇವರಲ್ಲಿ ತಂದೆ ತಾಯಿಗೆ ವಿಧೇಯರಾಗಿರ್ಬೇಕು ಅಂತ ಹೇಳ್ಬಿಟ್ಟು. ಆ ರೀತಿಯಾಗಿ ದೇವರ ದೃಷ್ಟಿಯಲ್ಲಿ ಕರೆಕ್ಟ್ ಆಗಿರೋದಕ್ಕೆ ನಾವು ಪ್ರಯಾಸ ಪಡೋದಿಕ್ಕೆ ಹೋಗ್ಬೇಕು. ಇಲ್ಲೇನಿದೆ ನೋಡ್ರಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದಿನದಲ್ಲಿ ತಪ್ಪು ಹೊರಿಸೋದಿಕ್ಕೆ, ನಿಮ್ಮ ಮೇಲೆ ತಪ್ಪು ಹೊರಿಸೋದಿಕ್ಕೆ ಇಪ್ಪ ಯಾರೋ ಒಬ್ರು ನಿಮ್ಮ ಮೇಲೆ ತಪ್ಪು ಹೊರಿಸ್ತಾ ಇದ್ದಾರೆ, ತಪ್ಪು ನಿಮ್ಮ ಮೇಲೆ ಯಾರೋ ಒಬ್ರು ತಪ್ಪು ಹೊರಿಸ್ತಾ ಇದ್ದಾರೆ. ನೀವು ನೋಡಿದ್ರೆ ಆ ತಪ್ಪು ಮಾಡಿರೋದಿಲ್ಲ. ನಿಮಗೆ ಚೆನ್ನಾಗಿ ಗೊತ್ತು ಅವರು ಸುಳ್ಳು ಸುಳ್ಳಾಗಿ ನಮ್ಮ ಮೇಲೆ ತಪ್ಪು ಹೊರಿಸ್ತಾರೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಆದ್ರೂ ಕೂಡ ನಿಮಗೆ ಭಯ ಬರಲ್ಲ, ಕೋಪ ಬರಲ್ಲ, ಬೇಜಾರಾಗಲ್ಲ, ದುಃಖ ಆಗಲ್ಲ. ಯಾಕಂದ್ರೆ ನಾವು ದೇವ್ರ ದೃಷ್ಟಿಯಲ್ಲಿ ಕರೆಕ್ಟ್ ಆಗಿದ್ದೀವಿ. ಇವನು ಬೇಕು ಬೇಕಂತೇಳಿ ನಮ್ಮ ಮೇಲೆ ಏನೋ ಹೊಟ್ಟೆ ಕಿಚ್ಚಿಂದನೋ ಏನೋ ನಮ್ಮ ಮೇಲೆ ಆಗದಂಗೆ ಇವನು ತಪ್ಪು ಹೊರಿಸ್ತಾ ಇದ್ದಾನೆ, ದೇವ್ರು ಯಾವ್ದೋ ರೂಪದಲ್ಲಿ ಕಾಪಾಡ್ತಾರೆ ಅಂತೇಳಿ ವಿಶ್ವಾಸ ನಂಬಿಕೆ ಇರುತ್ತೆ. ನಿಮ್ಮನ್ನು ಹೆಂಗೋ ಮೇಲಕ್ಕೆ ತಂದು ಬಿಡ್ತಾರೆ ದೇವರು. ಅದನ್ನೇ ದೇವ್ರು ನೋಡೋದು, ಅದನ್ನ ನೋಡಿನೇ ಬ್ಲೆಸ್ ಮಾಡೋದು. ಅಂತ ಸ್ವಭಾವಗಳಲ್ಲಿ ನಿಮ್ಮನ್ನ ಬೆಳೆಸೋದಿಕ್ಕೇನೆ ದೇವರು ಈ ಲೋಕದಲ್ಲಿ ನಮ್ಮನ್ನ ಇಟ್ಟು ಅವರಾಗಿ ಮಾರ್ಪಟ್ಟು ಪರಲೋಕ ರಾಜ್ಯಕ್ಕೆ ಬರೋದಿಕ್ಕೆ. ಅವರು ಈ ಲೋಕದಲ್ಲಿದ್ದಾಗ ಅವ್ರಿಗೂ ಶೋಧನೆಗಳು, ಕಷ್ಟಗಳೆಲ್ಲ, ಬಾಧೆಗಳೆಲ್ಲ ಬಂದಾಗ ಇದನ್ನೆಲ್ಲ ಜಯಿಸಿನೇ ಬಂದಿತ್ತು. ಅದರಿಂದ ಆ ದೇವರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಲ್ಲ ಗಮನ ಇಟ್ಟು ಕೇಳ್ರಿ, ನಿಮ್ಮ ಮೇಲೆ ಯಾರ ತಪ್ಪು ಹೊರಿಸ್ತಾ ಇದ್ರಾಗ ನಿಮ್ಮ ಹೃದಯವನ್ನು ನೋಡ್ತಾರೆ. ಅದರಲ್ಲಿ ನೀವು ಯಾವ ತರ ಇದೀರ ಅಂತ. ದೇವ್ರ ದೃಷ್ಟಿಯಲ್ಲಿ ಕರೆಕ್ಟ್ ಆಗಿದ್ರೆ ಅವ್ರು ಸುಳ್ಳು ಹೇಳ್ತಾನೆ ಅಂತ ಹೇಳಿ ನಿಮ್ಮನ್ನ ಏನ್ ಮಾಡ್ತಾರೆ, ಕಾಪಾಡ್ತಾರೆ. ಅದರಿಂದ ನಿಮಗೆ ಗೊತ್ತಾಗುತ್ತೆ, ಓಹೋ ಇದು ಅವ್ರು ಸುಳ್ಳು ಹೇಳಿ ನಮ್ಮನ್ನ ಇದು ಮಾಡ್ತಾ ಇದ್ದಾರೆ, ನಾವು ದೇವ್ರ ದೃಷ್ಟಿಯಲ್ಲಿ ಕರೆಕ್ಟ್ ಆಗಿದೀವಿ ಅಂತೇಳಿ ನಿಮಗಿನ್ನೂ ಧೈರ್ಯ ಬರುತ್ತದೆ, ಭಯ ಬರೋದಿಲ್ಲ. ನೀವು ಇನ್ನೂ ದೇವರ ಹತ್ರ ಆಗ್ತೀರ. ಅದು ಮಾತ್ರವಿಲ್ಲ, ಆ ದಿನದಲ್ಲಿ ಆ ಥರ ನಾವು ನಡೆದ್ರೆ ಮಾತ್ರನೇ ಆ ಪರಲೋಕ ರಾಜ್ಯದಲ್ಲಿ ಜಡ್ಜ್ಮೆಂಟ್ ಅಲ್ಲಿ ನಮಗೆ ಆ ಬಹುಮಾನ ಪರಲೋಕ ರಾಜ್ಯ ಸಿಗುತ್ತೆ. ಅದರಿಂದ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಈ ವರ್ಷದಲ್ಲಿ ಒಂದು ತೀರ್ಮಾನ ತೆಗಿಬೇಕು. ಯೋಚನೆಯಿಂದ, ಕಣ್ಣಿಂದ, ನಾಲಿಗೆಯಿಂದ, ಮಾತಿನಿಂದ, ಕಿವಿಯಿಂದ ಸಂಪೂರ್ಣವಾಗಿ 24/7 ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸುವಂತೆ, ದೇವ್ರನ್ನ ಮೆಚ್ಚಿಸುವ ಮಕ್ಕಳಾಗಿ ಜೀವಿಸುವಂತೆ ನಡ್ಕೊಂಡು ಹೋಗೋದಿಕ್ಕೆ ಒಪ್ಪಿಸಿಕೊಟ್ಟು, ಬೇರೆಲ್ಲ ಆ ಟೈಮಿಂಗ್ ಮಾತ್ರ ಅದನ್ನ ಉಪ್ಪಿನಕಾಯಿ ತರ, ಊಟದಲ್ಲಿ ಉಪ್ಪಿನಕಾಯಿ ತರ ಏನೋ ಡ್ರೆಸ್ ತಗೋಬೇಕಾದ್ರೆ ಯಾವ್ದೋ ಒಂದು ಸೆಲೆಕ್ಟ್ ಮಾಡ್ತಾರೆ, ಅಷ್ಟಕ್ಕೆ ಅದು ಮರ್ತ್ಬಿಟ್ಟು ಮತ್ತೆ ಅದ್ರ ಹಿಂದ್ಗಡೆ ಇರೋದನ್ನೆಲ್ಲ ಜ್ಞಾಪಕ ಮಾಡ್ದಂಗೆ ಫ್ಯೂಚರಲ್ಲಿ ನಾವು ದೇವರನ್ನ ಮೆಚ್ಚಿಸಬೇಕು. ದೇವರು ಹೇಳಿದ್ದಾರೆ ಅಪೊಸ್ತಲರಲ್ಲಿ ಸ್ಟಾರ್ಟಿಂಗ್ಗೆ, ಲೋಕದ ಕಟ್ಟೆ ಕಡೆವರೆಗೂ ನನಗೆ ಸಾಕ್ಷಿಗಳಾಗಿರ್ರಿ ಅಂತ ಹೇಳಿದ್ದಾರೆ. ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀವಲ್ಲ, ನಮಗೆ ಹೇಳಿದ್ದಾರೆ ಮತ್ತಾಯ 28 ಕಡೆ ವಾಕ್ಯದಲ್ಲಿ, ನೀವು ಶಿಷ್ಯರಾಗಿ ಮಾರ್ಪಡಿಸ್ರಿ ಅಂತ. ಎಸ್ ಸ್ವಾಮಿ, ವಿಶ್ವಾಸಿಗಳನ್ನ ಮಾಡಿಸಿಲ್ಲ, ಅವ್ರು ಶಿಷ್ಯರಾಗಿ ಮಾರ್ಪಡಿಸು. 12 ಜನನ ಜೊತೆಯಲ್ಲಿ ಇಟ್ಕೊಂಡು ಅವ್ರನ್ನ ಶಿಷ್ಯರಾಗಿ ಮಾರ್ಪಡಿಸು, ಲೋಕವೆಲ್ಲ ಹೋಗಿ ನೀವು ಹೋಗಿ ಶಿಷ್ಯರಾಗಿ ಮಾರ್ಪಡಿಸ್ರಿ ಅಂತಾರೆ. ಅವರು 12 ಜನನ ಮಾರ್ಪಡಿಸಿದ್ರೆ ಅವ್ರು ಹೋಗಿ ಇತರನ್ನ, ಬೇರೆಯವ್ರನ್ನ ಲೋಕ ಪೂರ್ತಿ ಹೋಗಿ ಅವರು ಶಿಷ್ಯರಾಗಿ ಮಾರ್ಪಡಿಸ್ಬೇಕಂತ ಹೇಳಿದ್ದಾರೆ. ಆ ರೀತಿಯಾಗಿ ನಾವೇನ್ ಮಾಡ್ಬೇಕು, ಆತ್ಮಿಕದಲ್ಲಿ ಬಲ ಪಡಬೇಕು. ಅಲ್ಲಿ 18:19 ಮೊದಲನೇದಾಗಿ ನಾವು ದೇವ್ರ ದೃಷ್ಟಿಯಲ್ಲಿ ಕರೆಕ್ಟಾಗಿರ್ಬೇಕು. ಎರಡನೇದಾಗಿ ನೋಡಿದ್ರೆ ಅದರಲ್ಲಿ ಇಲ್ಲದೆ ಇರೋರು ಇದ್ದಾರೆ.
18 ಅದರಲ್ಲಿ ನೋಡ್ರಿ, 1 ಕೊರಿಂಥಿಯರ್ 1:18, ಶಿಲುಬೆಯ ವಿಷಯವಾದ ಮಾತು ನಾಶನದ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ. ಸ್ವಾಮಿ ಬಗ್ಗೆ ನಾವು ಮಾತಾಡ್ತಿದ್ದಾಗ 1 ಕೊರಿಂಥಿಯರ್ 1:18ರಲ್ಲಿ ಶಿಲುಬೆಯ ವಿಷಯವಾದ ಮಾತು ನಾಶನದಲ್ಲಿ ಇರ್ತಾರಲ್ಲ ಅವರಿಗೆ ಇದು ಒಂಥರ ಗೇಲಿ ತರ, ಪ್ರಯಾಸ ತರ ಇರುತ್ತೆ. ಅವ್ರ ಜಡ್ಜ್ಮೆಂಟ್ ಡೇಯಲ್ಲಿ, ಅವ್ರ ಜೀವನ ಎಂಡಲ್ಲಿ ನೋಡ್ಬೇಕು. ನೀವು ಯಾರಾದ್ರೂ ತಗೊಳ್ರಿ, ಬಹಳ ದುಡ್ಡಿರೋರ ತಗೊಳ್ರಿ, ಎಂಥವ್ರನ್ನ ತಗೊಳ್ರಿ, ಎಂಡಲ್ಲಿ ನೋಡಿದ್ರೆ ಅವರ ಸ್ಥಿತಿ ಅಯೋಮಯವಾಗಿರುತ್ತೆ. ನಮ್ಮದು ಬಂದು ಪ್ರಾರಂಭದಲ್ಲಿ ಅಲ್ಪವಾಗಿರುತ್ತೆ, ಮುಗಿಪು ಸೂಪರ್ ಆಗಿರುತ್ತೆ. ನಮಗೆ ಕಷ್ಟ ಹೋರಾಟ ಎಲ್ಲ ಬಂದ್ರು ಯುಗ ಯುಗ ಕಾಲ ದೇವರ ಜೊತೆಯಲ್ಲಿ ಇರ್ತೀವಿ. ಅದು ಮಾತ್ರ ಅಲ್ಲ, ಈ ಲೋಕದಲ್ಲಿ ನಮ್ಮ ಸಂತತಿಗಳೆಲ್ಲ ತಲೆಮೊರೆ ತಲೆಮೊರೆ ಈ ಲೋಕಕ್ಕೆ ಬ್ಲೆಸ್ಸಿಂಗ್ ಆಗಿರ್ತಾರೆ. ಅವರೆಲ್ಲನೂ ಪರಲೋಕ ರಾಜ್ಯಕ್ಕೆ ಬರ್ತಾರೆ. ಅವ್ರ ಮೂಲಕ ಎಷ್ಟೋ ಜನ ನರಕಕ್ಕೆ ಹೋಗೋನೆಲ್ಲ ಬಿಡುಗಡೆ ಮಾಡ್ತಾರೆ. ಎಷ್ಟೋ ಬ್ಲೆಸ್ಸಿಂಗ್ ಇದೆ ಆತ್ಮಿಕದಲ್ಲಿ. ಆದ್ರೆ ಈ ಬ್ಲೆಸ್ಸಿಂಗ್ ಅದೇ ದೇವ್ರ ದೃಷ್ಟಿಯಲ್ಲಿ ನಾವು ಕರೆಕ್ಟಾಗಿ ನಡ್ಕೊಂಡು ಹೋದ್ರೆ ಈ ಬ್ಲೆಸ್ಸಿಂಗ್ ಎಲ್ಲ ನಮಗೆ ಸಿಗುತ್ತೆ. ಆದ್ರೆ ಇದು ಬೇಡ ಅಂತ ಹೇಳಿ ನಾಶನ ಮಾರ್ಗದಲ್ಲಿ ಹೋಗೋರಿಗೆ ಅವರ ಗತಿ ಏನಂತ ಹೇಳಿದ್ರೆ ಅವರಿಗೆ ಹುಚ್ಚು ಮಾತಾಗಿದೆ. 19 ಇದೆ, ಜ್ಞಾನಿಗಳ ಜ್ಞಾನವನ್ನು ನಾಶ ಮಾಡುವೆನು, ವಿವೇಕಗಳ ವಿವೇಕ ನಿರಾಕರಿಸುವನು. ಇಲ್ಲಿ ನೋಡ್ರಿ, ಜ್ಞಾನ ಯಾರಾದ್ರೂ ಜ್ಞಾನ ಇದ್ರೆ ಅವರನ್ನ ಅಜ್ಞಾನಿಯಾಗಿ ಮಾಡ್ತಾರಂತೆ. ವಿವೇಕ ಈ ಲೋಕದ ಜ್ಞಾನದ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ಈ ಲೋಕದಲ್ಲಿ ನಾವೇ ದೊಡ್ಡ, ಇಲ್ಲಿದೆ ನೋಡ್ರಿ 20ರಲ್ಲಿ, ಶಾಸ್ತ್ರಿಗಳುಂಟು, ಜ್ಞಾನಿ ಎಲ್ಲಿ, ಶಾಸ್ತ್ರಿ ಎಲ್ಲಿ, ಈ ಲೋಕದ ತರ್ಕವಾದಿ ಎಲ್ಲಿ, ದೇವರು ಇಹಲೋಕ ಜ್ಞಾನವನ್ನು ಹುಚ್ಚುತನವಾಗಿ ಮಾಡಿದ್ದಾನಲ್ಲವೇ. ಈ ಇಹಲೋಕದ ಜ್ಞಾನ ನಿನಗೆಷ್ಟೇ ಇರಲಿ ಅದೆಲ್ಲ ವೇಸ್ಟ್. ಒಂದು ಸೇವಕರು ಈ ರೀತಿಯಾಗಿ ಡಿಸ್ಕಸ್ ಮಾಡ್ತಾ ಇದ್ರು, ಅದನ್ನ ನಾನು ಕೇಳಿದೆ. ಎಲ್ಲ ತಿಳ್ಕೊಳ್ಳೋಣ ಅಂತ ಹೇಳ್ತಾರೆ, ಎಲ್ಲ ತಿಳ್ಕೊಂಡು ಏನ್ ಮಾಡ್ತೀಯ ಅಂತ. ನಮಗೇನ್ ಬೇಕೋ ಅಷ್ಟು ತಿಳ್ಕೊಂಡ್ರೆ ಸಾಕು. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಡಾಕ್ಟರ್ ಹತ್ರ ಹೋಗ್ತೀರಾ, ಹೋಗ್ಬಿಟ್ಟು ಅವ್ರು ನಿನಗೇನ್ ಪ್ರಾಬ್ಲಮ್ ಅಂದ್ರೆ, ನನ್ನ ಕಣ್ಣಿಗೆ ಪ್ರಾಬ್ಲಮ್ ಅಂದ್ರೆ, ಸರ್ ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂದ್ರೆ, ಇಲ್ಲಪ್ಪ ಹಾರ್ಟಿಗೆ ಬೇರೆ ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ಹೋಗಿ ಚೆಕ್ ಮಾಡ್ಕೊಳ್ರಿ ಅಂತಾರೆ. ಹಾರ್ಟ್ ಹತ್ರ ಹೋಗ್ಬಿಟ್ಟು, ಅಯ್ಯ ನನಗೆ ಎಲುಬು ಸ್ವಲ್ಪ ನೋವಾಗ್ತದೆ, ನೀನು ಆರ್ಥೋಪೆಡಿಕ್ ಡಾಕ್ಟರ್ ಹತ್ರ ಹೋಗು ಅಂತಾರೆ. ಆದ್ರೆ ENT doctor, ಇವ್ರಿಗೆ ಸಪ್ರೇಟ್ ಸಪ್ರೇಟ್. ಆ ಸ್ವಭಾವ ಯಾಕೆ, ಎಲ್ಲನೂ ನಾನೇ ಮಾಡ್ತೀನಿ, ನೀನು ನಾಳೆ ಬಾ ಓದ್ಬಿಟ್ಟು ನಿಮಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತೇಳಿ ಕಣ್ಣಿಗೇನೋ ಅವರೇ, ಹಾರ್ಟಿಗೂ ಅವರೇ, ಓದ್ ಬಂದು ಓದ್ ಬಂದು ಮಾಡ್ತೀನಿ ಅಂತಲ್ಲ. ಅವ್ರು ಯಾವ್ದ್ರಲ್ಲಿ ಪ್ರೊಫೆಷನಲ್ ಆಗಿರ್ತಾರೋ ಅದರಲ್ಲಿ ಇರ್ತಾರೆ. ಅದರಿಂದ ನಮಗೆ ಏನ್ ಕೊಟ್ಟಿದ್ದಾರೋ ಅದರಲ್ಲಿ ತಿಳ್ಕೋಬೇಕು. ಎಲ್ಲ ತಿಳ್ಕೊಂಡು ಏನ್ ಮಾಡೋದು?
ಈ ಲೋಕದ ಜ್ಞಾನ ಹುಚ್ಚು ಹೆಂಗಿದ್ರು ಹೋಗ್ತೀವಿ, ನಮಗೆ ಬೇಕಾಗಿರೋದನ್ನ ಬಿಟ್ಬಿಡ್ತೀವಿ. ಅದರಿಂದ ತಿಳ್ಕೋಬೇಕಾಗಿರೋದು ಏನಂತ ಹೇಳಿದ್ರೆ, ಮೈನ್ ಆಗಿ ಕುಟುಂಬ, ಕುಟುಂಬದ ಪ್ರೀತಿ, ಏಕಮನಸ್ಸು, ಹೊಂದಾಣಿಕೆ, ಐಕ್ಯತೆ, ಫೆಲೋಶಿಪ್. ಎರಡನೇದಾಗಿ ಒಂದು ದುಡಿಮೆಗೆ ಬೇಕಾಗಿರುವ ಅದಕ್ಕೆ ಶರೀರ ಬಲ, ಆರೋಗ್ಯ, ಒಂದು ಎಜುಕೇಶನ್. ಇದರಲ್ಲಿ ಈಗೋ ಪ್ರಾಬ್ಲಮ್ ಇರ್ಕೂಡ್ದು. ಇದರಲ್ಲಿ ನಮ್ಮ ಲೋಕಸ್ಥರಾಗಿ ನಾವು ಬಾಳಬಾರ್ದು. ನಮ್ಮ ಡ್ರೆಸ್ಸಿನ ವಿಷಯದಲ್ಲಿ, ಯೋಚನೆ ವಿಷಯದಲ್ಲಿ ಇವೆಲ್ಲ ನಾವು ಬಿಟ್ಟು ದೇವರನ್ನ ಮೆಚ್ಚಿಸುವ ರೀತಿಯಲ್ಲಿ ಈ ವರ್ಷದಲ್ಲಿ ನಾವು ಬಾಳೋದಿಕ್ಕೆ ನಮ್ಮೆಲ್ಲರನ್ನ ಒಪ್ಪಿಸಿಕೊಡೋಣ. ಇಲ್ಲೇನಿದೆ, ಈ ಲೋಕದ ಜ್ಞಾನ ತರ್ಕವಾಗಿದೆ ಅಂತ ಹೇಳ್ಬಿಟ್ಟು ಅದೆಲ್ಲ ನಮಗೆ ಯೂಸ್ ಆಗೋದಿಲ್ಲ. 1 ಕೊರಿಂಥಿಯರ್ 26-27 ಅದರಲ್ಲಿ ಕೆಳಗಡೆ ಇದೆ ನೋಡ್ರಿ. ಸಹೋದರರೇ, ದೇವರು ನಿಮ್ಮನ್ನು ಕರೆದಾಗ, ಅದೇ 1 ಕೊರಿಂಥಿಯರ್ 1:26. ಸಹೋದರ, ದೇವರು ನಿಮ್ಮನ್ನು ಕರೆದಾಗ ಎಂಥವರನ್ನು ಕರೆದನೆಂದು ಆಲೋಚಿಸಿರಿ. ನಿಮ್ಮೊಳಗೆ ಲೌಕಿಕ ದೃಷ್ಟಿಯಲ್ಲಿ ಜ್ಞಾನಿಗಳು ಅನೇಕರಿಲ್ಲ. ಇಲ್ಲಿ ನೋಡ್ರಿ, ದೇವರು ನಂಬಕ್ಕಿನ ಮುಂಚೆ ನೀವು ಕುತ್ಕೊಂಡಿದ್ದೀರಲ್ಲ, ನಿಮಗೆ ನಂಬಕ್ಕಿನ ಮುಂಚೆ ನೀವಿಷ್ಟು ಜ್ಞಾನ ಇಲ್ಲ. ಒಂದು ಉದಾಹರಣೆಗೆ ನನ್ನನ್ನೇ ತಗೊಂಡ್ರೆ, ಒಂದು 3 ಜನ ಕುತ್ಕೊಂಡ್ರೆ ಅವ್ರಿಗೆ ಮಾತಾಡಕ್ ಬರಲ್ಲ, ಏನ್ ಮಾತಾಡೋದಂತ ಗೊತ್ತಿಲ್ಲ. ಅಷ್ಟು ಟ್ಯಾಲೆಂಟ್ ಬೇಕು, ಜ್ಞಾನ ಬೇಕು ಮಾತಾಡೋದಿಕ್ಕೆ. ತಪ್ಪು ತಪ್ಪಾಗಿ ಮಾತಾಡ್ತೀವಿ. ಏನಂದ್ರೆ ಅವ್ರನ್ನ ಉತ್ಸಾಹ ಮಾಡಕ್ ಮಾತಾಡೋದ, ಗೊತ್ತಿದ್ರು ಗೊತ್ತಿರೋದ ತರ ಆಕ್ಟಿಂಗ್ ಮಾಡಿ ಮಾತಾಡೋದ, ಏನ್ ಮಾತಾಡೋದಂತ ಗೊತ್ತಿರೋದಿಲ್ಲ. ಇಲ್ಲಿದೆ ನೋಡ್ರಿ, ನೀವು ಲೌಕಿಕ ದೃಷ್ಟಿಯಲ್ಲಿ ಜ್ಞಾನಿಗಳು ಅನೇಕರಿಲ್ಲ, ನಮಗೇನು ಅಷ್ಟೇನು ಜ್ಞಾನ ಇಲ್ಲ. ಇವಾಗ ಹೆಂಗ್ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು, ಯಾರ ಹತ್ರ ಹೆಂಗ್ ನಡ್ಕೋಬೇಕು. ಇಲ್ಲಿದೆ ನೋಡ್ರಿ, ಅಧಿಕಾರಿಗಳು ಅನೇಕರಿಲ್ಲ, ಕೂಲಿನವರು ಅನೇಕರಿಲ್ಲ. ದೇವರು ಜ್ಞಾನಿಗಳನ್ನು ನಾಚಿಕೆ ಪಡುವುದಕ್ಕೆ ಈ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾನೆ. ನೋಡ್ರಿ, ನಮ್ಮನ್ನ ಆರಿಸಿಕೊಂಡು ಆತ್ಮಿಕ ಜ್ಞಾನದ ಬಗ್ಗೆ ಮಾತಾಡ್ತಿದ್ದಾರೆ, ನೀವು ಲೌಕಿಕ ಜ್ಞಾನದ ಬಗ್ಗೆ ಮಾತಾಡ್ತಿದ್ದೀರ. ಮೆಸೇಜ್ ಅರ್ಥ ಆಗ್ತಿದ್ಯಾ? ಮೊದಲನೇದಾಗಿ ದೇವರ ದೃಷ್ಟಿಯಲ್ಲಿ ನಾವು ಕರೆಕ್ಟ್ ಆಗಿರ್ಬೇಕು. ಎರಡನೇದಾಗಿ ಈ ಲೌಕಿಕ ಜ್ಞಾನ, ಈ ಲೋಕದ ಜ್ಞಾನ, ಅವ್ರು ಬಂದು ದೇವರ ಮಾತನ್ನು, ದೇವರ ಸಿಲುಬೆಯ ವಿಷಯವನ್ನು, ಯೇಸು ಕ್ರಿಸ್ತನನ್ನು ಅವರು ಸಿಲುಬೆಗೆ ಹಾಕಿದರನ್ನು ಅವರಿಗೆ ಅಸಡ್ಡಾಗಿ ಕೇರ್ಲೆಸ್ ಆಗಿ ಅಂತಾರೆ. ಅವರು ಲೌಕಿಕವಾದ ಜ್ಞಾನದಲ್ಲಿ ಇರ್ತಾರೆ. ಅವ್ರು ಅದರಲ್ಲಿ ಮುಳುಗ್ಬಿಟ್ಟು ನಾವು ಜ್ಞಾನವಂತರು, ಬುದ್ಧಿವಂತರು ಅಂತಾರೆ. ಅದು ಎಂಡು ಬಂದು ಸರಿ ಇರೋದಿಲ್ಲ. ಅದು ಪಾಪಕ್ಕೆ ಸಂಬಂಧಪಟ್ಟಿದ್ದು. ಅವರು ಎಂಜಾಯ್ ಹೆಸರಲ್ಲಿ, ಪಾಪದ ಹೆಸರಲ್ಲಿ, ವೇದನೆಯಲ್ಲಿ, ದುಃಖದಲ್ಲಿ ಇರ್ತಾರೆ. ಆದರೆ ನಮಗೆ, ನಾವು ಆ ರೀತಿ ಇದ್ದವರು, ಅಜ್ಞಾನಿಗಳಾಗಿದ್ದವರು, ನಮ್ಮನ್ನ ಆ ಲೋಕದ ಜ್ಞಾನ ಎಲ್ಲ ತಿಳ್ಕೊಬೇಕಂತ ತಿಳ್ಕೊಂಡು ಇರೋರ್ನ ಇದ್ದಾರೆ. ಆದ್ರೂ ಕೂಡ ಅವ್ರಿಗೆ ಅಷ್ಟು ಜ್ಞಾನ ಇರೋದಿಲ್ಲ. ಯಾಕಂದ್ರೆ ಇದು ದೇವ್ರು ಸೃಷ್ಟಿ ಮಾಡಿರುವ ಲೋಕದಲ್ಲಿ ಅವರೇ ಸೃಷ್ಟಿ ಮಾಡಿ ಅವರೇ ಸತ್ಯ, ಅವರು ಮಾತಾಡಿದ್ದಾರೆ ಈ ಮಾತುಗಳನ್ನ, ಅದನ್ನ ತಿಳ್ಕೊಂಡು ನಡ್ಕೊಳ್ಳೋದ್ರಲ್ಲಿ ಜ್ಞಾನ ಇರುತ್ತದ. ಮನುಷ್ಯನ್ ದೇವ್ರು ಸೃಷ್ಟಿ ಮಾಡಿರೋನು ಅವನಿಗೆ ದೇವ್ರಿಗಿನ ಹೆಂಗ್ ಜ್ಞಾನ ಬರುತ್ತೆ? ದೇವರಿಗಿಲ್ಲ ಜ್ಞಾನ ಇವ್ರಿಗೆ ಹೆಂಗ್ ಬರುತ್ತೆ? ಯಾಕಂದ್ರೆ ಇವನ್ನ ಸೃಷ್ಟಿ ಮಾಡಿದ್ದೇ ದೇವ್ರು. ತಂದೆ ತಾಯಿ ಇರ್ತಾರೆ, ಮಕ್ಕಳು ಒಂದು 5 ವಯಸ್ಸೋ 10 ವಯಸ್ಸೋ ಇರ್ತಾರೆ, ಅವ್ರು ಹೋಗಿ ಅಪ್ಪ ಅಮ್ಮನಿಗೆ ಬುದ್ಧಿ ಹೇಳಕ್ಕಾಗುತ್ತಾ? ಅಂದ್ರೆ ದೇವರು ಇವರಿಗೆ ಬುದ್ಧಿ ಇಲ್ಲದಂಗೆ ನಮ್ಮನ್ನ ಸೃಷ್ಟಿ ಮಾಡಿರೋರು ಅವರು, ಅವ್ರಿಗೆ ಗೊತ್ತಿಲ್ಲದೆ ನಮಗೆ ಗೊತ್ತಿರುತ್ತ? ಅದರಿಂದ ಇಲ್ಲಿ ಏನ್ ಹೇಳ್ತಾರಂದ್ರೆ, ದೇವ್ರನ್ನ ಮೆಚ್ಚೋದಿಕ್ಕೆ ನಡೀರಿ ಮೊದಲನೇದಾಗಿ. ಎರಡನೇದಾಗಿ ಲೌಕಿಕ ಜ್ಞಾನದಲ್ಲೇ ಮುಳುಗಿ, ಲೋಕದ ಜ್ಞಾನದಲ್ಲೇ ಮುಳುಗಿ ಈ ಆತ್ಮಿಕ ಜ್ಞಾನದಲ್ಲಿ ಬೆಳೆಯದಂಗೆ ಇರಬೇಡ್ರಿ. ನಿಮ್ಮನ್ನ ಜ್ಞಾನ ಇಲ್ಲದೆ ಇದ್ದಾಗ ನಮ್ಮನ್ನ ಕರೆದು ಜ್ಞಾನದಲ್ಲಿದ್ದಾರಲ್ಲ, ಲೌಕಿಕ ಜ್ಞಾನದಲ್ಲಿ ಅವರನ್ನ ನಾವು ಕಿನ್ನ ಜ್ಞಾನವಂತರಾಗಿ ಅವರಿಗೆ ಬೋಧಿಸಿ ದೇವರಲ್ಲಿ ನಡೆಸೋದಕ್ಕೋಸ್ಕರ ನಮ್ಮನ್ನ ಇಟ್ಟವರು. ನಮ್ಮನ್ನ ಅಜ್ಞಾನಿಗಳಾಗಿರುವ ನಮ್ಮನ್ನ ದೇವರು ಕರೆದು ಜ್ಞಾನವಂತರಾಗಿ ಮಾಡಿ ಅವ್ರನ್ನ ಬೋಧಿಸಿ, ಲೌಕಿಕ ಜ್ಞಾನ ಕರೆಕ್ಟ್ ಅಲ್ಲ, ನಿಮ್ಮ ಯೋಚನೆಗಳು ಕರೆಕ್ಟ್ ಅಲ್ಲ, ನೀವು ನಿಮ್ಮ ದಾರಿಯಲ್ಲಿ ಕರೆಕ್ಟಾಗಿ ನಡೀತಿಲ್ಲ ಅಂತ ಹೇಳಿ ಅವರನ್ನ ದೇವರ ಆತ್ಮಿಕದಲ್ಲಿ ನಡೆಸಿ ಅವರನ್ನ ಪಾಪದಿಂದ ಬಿಡುಗಡೆ ಮಾಡಿ, ಅವರಲ್ಲಿರುವ ಆ ಅಜ್ಞಾನದಿಂದ ಬಿಡುಗಡೆ ಮಾಡಿ, ಹುಚ್ಚುತನದಿಂದ ಬಿಡುಗಡೆ ಮಾಡಿ, ಅವರನ್ನ ಆತ್ಮಿಕದಲ್ಲಿ ನಡೆಸಿ ಪರಲೋಕ ರಾಜ್ಯಕ್ಕೆ ನಡೆಸೋದಿಕ್ಕೆ ನಮ್ಮನ್ನು ಆರಿಸಿಕೊಂಡಿದ್ದಾರಂತೆ. ಎಷ್ಟು ದೊಡ್ಡ ದೇವರು ನೋಡ್ರಿ. ಈ ರೀತಿ ಆರಿಸಿಕೊಂಡು ನಮ್ಮನ್ನ ಕಡೆ ವಾಕ್ಯ 1 ಥೆಸಲೋನಿಕರ 5:23 ನಾವೆಲ್ಲರೂ ಸೇರಿ ದೇವರ ದೃಷ್ಟಿಯಲ್ಲಿ ನಾವು ಕರೆಕ್ಟಾಗಿರ್ಬೇಕು. ಒಬ್ಬರು ಬಂದು ಲೌಕಿಕ ಜ್ಞಾನವನ್ನು ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ, ಅದರಲ್ಲಿ ಲೌಕಿಕ ಜ್ಞಾನ ಇಲ್ಲದೆ ಇರೋರನ್ನ, ಅಜ್ಞಾನಿಗಳನ್ನ ಆರಿಸಿಕೊಂಡು ಆ ಲೌಕಿಕ ಜ್ಞಾನಿಗಳಕ್ಕಿಂತ ಹೆಚ್ಚಾಗಿ ಜ್ಞಾನ ಕೊಟ್ಟು ಧೈರ್ಯ ಕೊಟ್ಟು ಅವರನ್ನ ಬಿಡಿಸೋದಿಕ್ಕೆ ನಮ್ಮನ್ನು ಉಪಯೋಗಿಸುತ್ತಾರೆ. ಇದೆಲ್ಲ ಯಾಕೆ ನಡೀತದೆ ಅಂತ ಹೇಳಿದ್ರೆ, 1 ಥೆಸಲೋನಿಕರ 5:23 ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ಯಾಕಂದ್ರೆ ನಾವು ದೇವರ ದೃಷ್ಟಿಯಲ್ಲಿ ಕರೆಕ್ಟಾಗಿದ್ದು ನಡೀತಾ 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 ದೇವರ ದೃಷ್ಟಿಯಲ್ಲಿ ಶಾಂತಿದಾಯಕ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ದೇವರು ನಮ್ಮನ್ನ ಪೂರ್ಣವಾಗಿ ಪವಿತ್ರ ಮಾಡ್ತಾರೆ. ಇಲ್ಲಿ ಪೂರ್ಣ ಅಂತ ಇದೆ ನೋಡ್ರಿ. ಹಂಗೆ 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 ಪರ್ಸದು ಅಂತ ಇನ್ನು ಪರ್ಸನಾಗಿ ಮಾಡಿ ಚಿಕ್ಕ ಚಿಕ್ಕ ಮಿಸ್ಟೇಕ್ ಮಾಡ್ತಿರ್ತೀವಿ. ಅದರ ಮನಸ್ಸಾಕ್ಷಿಯಲ್ಲಿ ಅದು ತಪ್ಪಂತ ಗೊತ್ತಿದ್ದೆ ಮಾಡ್ದಂಗೆ ದೇವರಾಗೆ ಮಾರ್ಪಡ್ತಾ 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 ನಾವೇನ್ ಮಾಡ್ತೀವಿ, ಅವರಾಗೆ ಮಾರೋದಕ್ಕೆ ಪ್ರಯತ್ನ ಪಡ್ತೀವಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷನಾದಾಗ, ಮತ್ತೆ ಅಲ್ಲಿ ದೇವರು ಪ್ರತ್ಯಕ್ಷನಾದಾಗ ಯಾರು ನಮ್ಮನ್ನ ತಪ್ಪು ಹೊರಿಸಬಾರದು. ಅದಕ್ಕೆ ದೇವ್ರ ದೃಷ್ಟಿಯಲ್ಲಿ ಕರೆಕ್ಟಾಗಿ ನಡಿಬೇಕು. ಆದ್ರೆ ಸ್ವಲ್ಪ ಜನ ಲೌಕಿಕ ಜ್ಞಾನದಲ್ಲಿ ನಡೆದು ಹಾಳಾಗ್ತಾ ಇದ್ದಾರೆ. ಅದರಲ್ಲಿ ದೇವರು ಅಜ್ಞಾನಿಗಳನ್ನ, ಈ ಲೋಕದಲ್ಲಿ ಜ್ಞಾನ ಇಲ್ಲದವ್ರನ್ನ ತೆಗೆದು ಜ್ಞಾನ ಕೊಟ್ಟು ಧೈರ್ಯ ಕೊಟ್ಟು, ಆ ಲೌಕಿಕ ಜ್ಞಾನದಲ್ಲಿ ಇದಾರಲ್ಲ, ದೇವರು ಮಾತು ಹುಚ್ಚು ಮಾತಂತ ಹೇಳ್ಕೊಂಡಿದಾರಲ್ಲ, ಯೇಸು ಸ್ವಾಮಿ ಸಿಲುಬೆಯ ಮಾತುಗಳು, ಅವರಿಗೆಲ್ಲ ಲೌಕಿಕ ಜ್ಞಾನದಲ್ಲಿರ್ತಾರೆ, ನಾವು ಆತ್ಮಿಕ ಜ್ಞಾನದಲ್ಲಿರ್ತೀವಿ. ಅವರು ನೀವು ಮಾಡ್ತಿರೋದು ಸರಿ ಇಲ್ಲ ಅಂತ ಅವ್ರನ್ನ ಒಳ್ಳೆ ದಾರಿಯಲ್ಲಿ ನಡೆಸಬೇಕು. ಅದಕ್ಕೆ ಬಲ, ಶಕ್ತಿ, ಕೃಪೆ ಕೊಡ್ತಾರೆ. ಅದಕ್ಕೆ ನಾವು ಪ್ರಾರ್ಥನೆಗಳಿಂದ ವಾಕ್ಯದ ಬಲ ಶಕ್ತಿಯನ್ನು ಪಡ್ಕೋಬೇಕು ಅವ್ರ ಹತ್ರ ಮಾತಾಡೋದಿಕ್ಕೆ ಪ್ರಾರ್ಥನೆಗಳಿಂದ. ಆ ರೀತಿ ಪಡಿತಾ ಇದ್ದಾಗ ದೇವರು ಬರ್ಬೇಕಾದ್ರೆ, ಮತ್ತೆ ಯೇಸು ಸ್ವಾಮಿ ಬರ್ಬೇಕಾದ್ರೆ ಶಾಂತಿದಾಗಿ ನಮ್ಮನ್ನ ಪರಿಪೂರ್ಣವಾಗಿ ಪೂರ್ಣ ಮಾಡಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ. ನಾವು ದೇವರ ದೃಷ್ಟಿಯಲ್ಲಿ ಪ್ರಾಣ, ಆತ್ಮ, ಶರೀರವನ್ನು ಒಪ್ಪಿಸಿಕೊಟ್ಟು ದೋಷವಿಲ್ಲದೆ ಇರಬೇಕಂತೇಳಿ ಬಹಳ ಪ್ರಯಾಸ ಪಡಬೇಕು. ಇದೇ ನಮ್ಮ ಲೋಕದಲ್ಲಿ ಬಾಳೋದಿಕ್ಕೆ ಕೊಟ್ಟಿರುವ ಒಂದು ಉದ್ದೇಶ. ಬಟ್ ಸೈತಾನ ಒಂದು ರೂಟಲ್ಲಿ ಮೈಂಡ್ ತಿರುಗಿಸಿ ಅವನು ಅವನ ರೂಟಲ್ಲಿ ಕರ್ಕೊಂಡು ವೇದನೆ, ದುಃಖ ಕೊಟ್ಟು, ಚಿಂತೆ ಕೊಟ್ಟು ಅವನು ಅಳುವಿನ ಪಾತಕ್ಕೆ ಕರ್ಕೊಂಡು ನರಕಕ್ಕೆ ಹೋಗ್ತಾ ಇದ್ದಾನೆ. ದೇವರು ನಮ್ಮನ್ನ ದೇಹ ದೃಷ್ಟಿಯಲ್ಲಿ ಕರೆಕ್ಟಾಗಿ ಇಟ್ಕೊಂಡು, ಯಾರನ್ನೆಲ್ಲ ನಾವು ದೇವ್ರು ನಂಬಿರೋ ಅವ್ರು ಹುಚ್ಚು ಮಾತಂತೇಳಿ ನಮ್ಮನ್ನ ಏಳ್ಸೋದು, ನಮಗೆ ವಿರೋಧವಾಗಿ ಎದ್ದು ಬರೋದು, ಇಷ್ಟೆಲ್ಲ ಮಾಡಿದ್ರು ಕೂಡ ನಾವು ಯೇಸು ನಂಬಕ್ ಮುಂಚೆ ಅಜ್ಞಾನಿಗಳಿದ್ದನ್ನ ನಮ್ಮನ್ನ ಆರಿಸಿ ಅವ್ರನ್ನ ದೇವರಲ್ಲಿ ನಡ್ಸೋದಿಕ್ಕೆ, ಅವ್ರನ್ನ ಪ್ರೀತಿ ಮಾಡೋದಿಕ್ಕೆ, ಅವರಿಗೋಸ್ಕರ ಪ್ರೇಯರ್ ಮಾಡೋದಿಕ್ಕೆ, ಅವ್ರಿಗೆ ಸತ್ಯ ಹೇಳೋದಿಕ್ಕೆ ಜ್ಞಾನ ಕೊಟ್ಟು ಮಾಡ್ತಾ ಇರ್ಬೇಕು. ಈ ರೀತಿ ಮಾಡ್ತಾ ಇದ್ದಾಗ ನಮ್ಮ ಆತ್ಮವನ್ನು ಪರಿಪೂರ್ಣತೆಯಿಂದ ಶಾಂತಿದಾಗಿ ದೇವರು ನಮ್ಮನ್ನ ಪರಿಪೂರ್ಣವಾಗಿ ಪವಿತ್ರ ಮಾಡಿ ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷನಾದಾಗ ನಮ್ಮ ಪ್ರಾಣ, ಆತ್ಮ, ಶರೀರ ದೇವರ ದೃಷ್ಟಿಯಲ್ಲಿ ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ. ನಿಮ್ಮನ್ನು ಕರೆಯುವಾತ ನಂಬಿಕಸ್ಥನು, ಆತನು ತನ್ನ ಕಾರ್ಯವನ್ನು ಸಾಧಿಸುವನು. ಅಂದ್ರೆ ಅವ್ರ ನಂಬಿಕಸ್ಥನಾಗಿರೋದ್ರಿಂದ, ನಮ್ಮ ಪ್ರಾಣಾತ್ಮ ಶರೀರ ಶುದ್ಧವಾಗಿರೋದ್ರಿಂದ ನಮ್ಮನ್ನ ಜೊತೆಯಲ್ಲೇ ಇಟ್ಕೊಳ್ತಾರೆ. ಅವರಾಗಿದ್ರೆ ಮಾತ್ರ ಅವ್ರು ಇಟ್ಕೊಂತಾರೆ. ಅವರಾಗಿ ನಾವು ಇಲ್ಲದೆ ಇದ್ದಾಗ ಅವ್ರು ಇಟ್ಕೊಳ್ಳೋದಿಲ್ಲ. ಯಾರೋ ಒಬ್ರು ಹೇಳಿದ್ರು, ಅದೆಂಗೆ ಯೇಸು ಸ್ವಾಮಿ ಹೋಗಿ ಅವ್ರ ಮಕ್ಕಳನ್ನ, ಎಲ್ಲಿ ನೋಡ್ರಿ, ನಮಗೊಂದು ಮಕ್ಕಳಿದ್ರೆ ನಾವು ಅವ್ರೇನೋ ತಪ್ಪು ಮಾಡ್ತಾರೆ ಅಂತ ಬಿಟ್ಟು ಬಿಡ್ತೀವಾ? ಅವ್ರ ಮಕ್ಕಳನ್ನ ಅವ್ರು ಹೆಂಗ್ ಬಿಟ್ಟು ಬಿಡ್ತಾರೆ? ಅದೇ ರೀತಿ ದೇವ್ರು ನಮ್ಮನ್ನ ನ್ಯಾಯ ತೀರ್ಪಿನಲ್ಲಿ ಸೇರ್ಸ್ಕೊಂತಾರೆ, ಅವ್ರು ಹೆಂಗೆ ಮಕ್ಕಳನ್ನ ಕೈ ಬಿಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಆತ್ಮಿಕದಲ್ಲಿ ಬೆಳೀತಾ ಬೆಳೀತಾ ದೇವ್ರೇನು ಕೈ ಬಿಡಲ್ಲ. ಅದು ಇವಾಗ ಸೈನ್ಸ್ ಅಂಡ್ ಸೈನ್ಸ್ ಅಂತ ಬಹಳ ಡೀಪ್ ಆಗಿ ಹೋಗ್ತಾ ಇದೆ. ಅದರಲ್ಲಿ ಆಳವಾಗಿ ಬೈಬಲ್ ಡಿಸ್ಕಸ್ ಮಾಡ್ತಾ ಇದ್ದಾರೆ ಸೈಂಟಿಸ್ಟ್ಗಳು ಸೇರ್ಕೊಂಡು. ಸೈಂಟಿಸ್ಟ್ ದೊಡ್ಡದ, ವಿಶ್ವಾಸ ದೊಡ್ಡದ, ದೇವ್ರ ಮಾತು ದೊಡ್ಡದ ಅಂದ್ರೆ ದೇವ್ರ ಮಾತೇ ದೊಡ್ಡದಾಗ್ತಾ ಇದೆ. ಅದರಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಡಿಸ್ಕಸ್ ಮಾಡಿದಾಗ ಅದರಲ್ಲಿ ಒಂದು ವರ್ಡ್ ಹೇಳ್ತಾರೆ, ಇಲ್ಲಿ ದೇವರಿದ್ದಾರೆ, ದೇವರು ಮಾತನ್ನು ಮೀರಿದ್ರೆ ಅವ್ರನ್ನ ತಿರಸ್ಕರಿಸೋದಂತೆ. ಸೈತಾನನ್ನ, ದೇವ್ರನ್ನ ತಿರಸ್ಕರಿಸಿ ಸೈತಾನನ್ನ ಸ್ವೀಕರಿಸೋದು, ಇವ್ರನ್ನ ತಿರಸ್ಕರಿಸುವುದು, ಸೈತಾನನ್ನ ಸ್ವೀಕರಿಸೋದು. ಅರ್ಥ ಆಗಿಲ್ಲ? ದೇವರ ಮಾತು ಮೀರಿ ನಡೆಯೋದು ಅಂದ್ರೆ ದೇವರು ಯಾರನ್ನು ನರ್ಕಕ್ಕೆ ಕಳ್ಸೋದಿಲ್ಲ. ದೇವರನ್ನ ನಾವೇ ದಬ್ಬಿಟ್ಟು, ನಾವೇ ಸೈತಾನನ್ನ ಇಟ್ಕೊಂಡು, ನಾವೇ ಸ್ವಂತ ಇಷ್ಟವಾಗಿ ನರ್ಕಕ್ಕೆ ಹೋಗೋದು. ಅರ್ಥ ಆಗ್ತಿಲ್ಲ ನಿಮಗೆ? ಇವಾಗ ನಾನು ದೇವರು ದೇವರು ಅನ್ಕೊಂಡು ಜೀವನ ಮಾಡ್ತಾ ಇರ್ತೀನಿ, ಆದ್ರೆ ನನ್ನಲ್ಲಿ ಪಾಪಗಳೆಲ್ಲ ಇರ್ತವೆ. ಅದು ಸೈತಾನ ಸ್ವಭಾವ ಇರ್ತತೆ. ಸತ್ತೋದ ಮೇಲೆ ಆ ಸೈತಾನ್ ನಮ್ಮಲ್ಲಿ ಇರೋನು ಹಂಗೆ ಕರ್ಕೊಂಡು ನರ್ಕಕ್ಕೆ ಹೋಗ್ತಾನೆ. ದೇವ್ರು ಬಂದ್ಬಿಟ್ಟು ಸತ್ತೋದ ಮೇಲೆ ಸೈತಾನನ ದೂರ ದಬ್ಬಿ ನಮ್ಮನ್ನ ತಗೊಂಡೋಗಿ ನರ್ಕಕ್ಕೆ ಹಾಕೋದಿಲ್ಲ, ದೇವ್ರು ಹಾಕೋದಿಲ್ಲ. ನಾವೇ ಸ್ವ ಇಚ್ಛೆಯಿಂದ, ಆಸೆಯಿಂದ ಅವನ ಜೊತೆಗೆ ಹೋಗಿ ಈ ಲೋಕದಲ್ಲಿ ಅವನ ಜೊತೆಗಿದ್ದು ಹಂಗೆ ಹೋಗಿ ನರ್ಕಕ್ಕೆ ಹೋಗೋದು. ಅದೇ ರೀತಿ ಆಪೋಸಿಟ್, ನಮಗೇನಾದ್ರೂ ದೇವರ ಮೇಲೆ ಪ್ರೀತಿ ಇತ್ತು, ಲೋಕಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ಅವರು ಹೇಳಿದ ಆಜ್ಞೆಗಳಲ್ಲಿ ಕಷ್ಟ, ಹೋರಾಟ, ನೆಮ್ಮದಿ, ಎಷ್ಟೋ ಬಾಧೆಗಳು, ಹಿಂಸೆಗಳು ಬಂದ್ರೂ ದೇವರ ಹೇಳಿದಾಗೆ ನಡೆದು ಆ ಪ್ರಯಾಣದಲ್ಲಿ ಬಿದ್ರನ್ನು ಟಕ್ಕಂತ ಎದ್ದು ಬಿಟ್ಟು ಪಾಪಗಳನ್ನ ಜಯಿಸ್ಕೊಂಡು ಪರಿಶುದ್ಧಕ್ಕೋಸ್ಕರ, ನೀತಿ ನಿಜಾತಿಗೋಸ್ಕರ, ಸರಿ ಇದು ನನಗೆ ನಷ್ಟ ಬಂದರೂ ಪರವಾಗಿಲ್ಲ, ಇದು ದೇವರಿಗೆ ಇಷ್ಟವಿಲ್ಲ ಅಂತೇಳಿ ದಿನೇ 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 ದೇವ್ರನ್ನ ಮೆಚ್ಚಿಸುವ ರೀತಿಯಲ್ಲಿ ಜೀವಿಸ್ತಾ ಇದ್ದಾಗ ದೇವ್ರು ನಮ್ಮ ಜೊತೆಲೇ ಇರ್ತಾರೆ. ಒಬ್ರು ಹೇಳಿದ್ರು, ದೇವ್ರು ನಮ್ಮ ಜೊತೆಲಿ ಇರ್ತಾರೆ. ಒಂದ್ ಟೈಮು ಪಾಪ ಬರುತ್ತೆ, ಆ ಟೈಮಲ್ಲಿ ಮನಸಾಕ್ಷಿ ಹೇಳುತ್ತೆ ಮಾಡಬೇಡ ಅಂತ. ಸರಿ ಅಂತ ಮಾಡಿದಾಗ ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡ್ರಿ, ಆ ಸ್ಪಿರಿಟ್ ನಮ್ಮನ್ನ ಬಿಟ್ಟು ದೂರ ಹೋಗುತ್ತೆ. ಆಮೇಲೆ ಪ್ರಾರ್ಥನೆ ಮಾಡೋಕ್ಕಾಗಲ್ಲ, ವಾಕ್ಯ ಓದಕ್ಕಾಗಲ್ಲ. ಮತ್ತೆ ನಾವು ಉಪವಾಸ ಇದ್ದು ಕ್ಷಮಾಪಣೆ ಕೇಳಿ ಮತ್ತೆ ಕರ್ಕೋಬೇಕು. ಇಲ್ಲ ಆ ರೀತಿ ಮಾಡ್ದಂಗೆ ಅದನ್ನ ಅವಾಗಿಂದ ಅವಾಗಲೇ ತಿರಸ್ಕರಿಸಿ ಅದರಲ್ಲೇ ದೇವರಲ್ಲೇ ಬೆಳೆದು ದೇವ್ರ ಜೊತೆಲೇ ಇದ್ದು ಅವ್ರು ಕೊಟ್ಟಿರೋ ಕೆಲಸನ ಮುಗಿಸಿ ಪರಲೋಕ ರಾಜ್ಯಕ್ಕೆ ಹೋಗೋದಿದೆ ಯೇಸು ಸ್ವಾಮಿಯಾಗಿ ಶಿಷ್ಯರುಗಳಾಗಿ. ಒಬ್ಬೊಬ್ಬರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ದೇವರಲ್ಲಿ ಇದ್ದುಕೊಂಡು ದೇವ್ರಿಗೆ ಇಷ್ಟವಿಲ್ಲ ಅಂತ ಬೈಬಲ್ ಪ್ರಕಾರ ಗೊತ್ತಿದ್ರು ಕೂಡ ಪಾಪ ಮಾಡಿ ಆ ಹೋಲಿ ಸ್ಪಿರಿಟ್ ನ ಕಳ್ಕೊಂಡು ಆ ಸ್ಪಿರಿಟ್ ನ ಸ್ವೀಕರಿಸೋದ್ರಿಂದ ಇವ್ರನ್ನ ತಿರಸ್ಕರಿಸ್ದಂಗೆ ಆ ಸೈತಾನನ್ನ ಸ್ವೀಕರಿಸ್ದಂಗೆ ಅವ್ನು ಬಂದಿರ್ತಾನೆ. ಅವಾಗ ಈ ಸ್ಪಿರಿಟ್ ಹೋಗಿರುತ್ತೆ. ಅವನ ಜೊತೆಲೇ ಇದ್ಕೊಂಡು ನಾನ್ ದೇವ್ರು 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 ಅಂತಿರ್ತಾರೆ. ಹೆಚ್ಚಾಗಿ ಬೆಳಗಿನ ಜಾವ 1 ಅವರ್ ಪ್ರೇಯರ್ ಮಾಡೋದು, ಬೆಳಗಿನ ಜಾವದಲ್ಲಿ ಡೈಲಿ ಕಂಟಿನ್ಯೂಸ್ ಆಗಿ ವಾಕ್ಯ ಓದಿದ್ರೆ ಆ ಮನಸಾಕ್ಷಿನ ದೇವರು ಶುದ್ಧ ಮಾಡ್ತಾರೆ. ಅವಾಗ ಗೊತ್ತಾಗುತ್ತೆ ನಾವು ಕರೆಕ್ಟಾಗಿ ನಡೀತಾ ಇದೀವಿ ಅಂತ. ಅವಾಗ ಚಿಕ್ಕ ಚಿಕ್ಕ ಮಿಸ್ಟೇಕ್ ಕೂಡ ಇದು ನೀನು ಸರಿ ಮಾಡು ಸರಿ ಮಾಡು ಅನ್ಕೊಂಡು ದೇವರಾಗಿ ನಮ್ಮನ್ನ ಮಾರ್ಪಡಿಸ್ತಾರೆ. ನಾವು ಪ್ರಾರ್ಥನೆನೂ ಮಾಡಲ್ಲ, ಬೈಬಲು ಓದೋದಿಲ್ಲ, ಲೋಕದಲ್ಲಿ ಹೆಚ್ಚಾಗಿ ಕಳೀತಾ ಇರ್ತೀವಿ. ಸಡನ್ ಆಗಿ ಏನಾದ್ರೂ ಬೇಕಂದ್ರೆ ಆ ದೇವ್ರೇ ಇದು ಕೊಡು ಅಂತೀವಿ. ಏನಾದ್ರೂ ಅದು ತಪ್ಪಾದ್ರೆ ದೇವ್ರನ್ನ ದ್ವೇಷಿಸ್ತೀವಿ, ಯಾಕೆ ದೇವ್ರಿಗೆ ಮಾಡಿದ್ರು ಅಂತೇಳಿ. ಈ ರೀತಿನೇ ಮಾಂಸದಲ್ಲೇ ಜೀವಿಸಿಕೊಂಡು ಅವರಿಗೆ ಪ್ರಾಮುಖ್ಯತೆ ಕೊಡದಾಗೆ ಪರಿಶುದ್ಧ ಮಾರ್ಗದಲ್ಲಿ, ಸಮಾಧಾನ ಮಾರ್ಗದಲ್ಲಿ, ನೆಮ್ಮದಿಯಾದ ಜೀವನ, ದೇವರ ಐಕ್ಯತೆಯಲ್ಲಿ ಜೀವಿಸೋದು, ಕುಟುಂಬವನ್ನು ಪ್ರಾರ್ಥನೆಯಲ್ಲಿ ಕಟ್ಟೋದು, ಕುಟುಂಬದಲ್ಲಿ ಹೊಂದಾಣಿಕೆ, ಸಹಿಸಿಕೊಂಡು ಹೋಗೋದು, ಮತ್ತೆ ಬಿಟ್ಟುಕೊಡುವುದು, ಮನ್ನಿಸುವುದು, ಕ್ಷಮಿಸುವುದು, ಈ ಸ್ವಭಾವಗಳು ಏನು ಇಲ್ಲದ ಹಾಗೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇಷ್ಟ ಬಂದಂಗೆ ಪಾಪದ ಮಾರ್ಗದಲ್ಲಿ ನಡ್ಕೊಂಡ್ರೆ ದೇವರು ನಮ್ಮನ್ನ ದೇವರು ದೇವರು ಅನ್ಕೊಂಡು ನಾವು ಅನ್ಕೊಂಡಿದ್ರೆ ಭ್ರಮೆಯಲ್ಲಿದ್ದೀವಿ ಅಂತ ಅರ್ಥ. ಈ ಹೊಸ ವರ್ಷದಲ್ಲಿ ಸಂಪೂರ್ಣವಾಗಿ ದೇವರಲ್ಲಿ ಬೆಳೆಯೋದಿಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ಎಲ್ಲರೂ ಪ್ರಾರ್ಥನೆ ಮಾಡೋಣ. ಸ್ತುತಿ ಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಎಷ್ಟೋ ವರ್ಷಗಳು ಕಳ್ಕೊಂಡು ಈ ವರ್ಷ ಕಾಲಿಡಲು ಕೃಪೆ ಮಾಡಿದ್ದೀರಾ. ನಾವು ನಿಂತಿರೋದು ನಿರ್ಮಲವಾಗ್ತಿರೋದು ನಿನ್ನ ಕೃಪೆ, ನೀವಿಲ್ಲದಿದ್ರೆ ಇಲ್ಲ. ಎಷ್ಟೋ ಹೋರಾಟಗಳು, ವ್ಯಾಧಿಗಳು, ಸಮಸ್ಯೆಗಳು, ದುಃಖಗಳು, ಕಣ್ಣೀರುಗಳು, ಬೇಜಾರುಗಳು, ಕುಟುಂಬದಲ್ಲಿ ಹೊರಗಡೆಯಿಂದ ಎಷ್ಟೋ ಸಮಸ್ಯೆಗಳು ಬಂದರೂ ಕೂಡ ನಿನ್ನ ಕೃಪೆ, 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 ಕೃಪೆ ಎಲ್ಲವನ್ನು ಜಯಿಸಿ ಈ ಹೊಸ ವರ್ಷದಲ್ಲಿ ಕಾಲಿಡೋದಿಕ್ಕೆ ಮಾಡಿದ ಕೃಪೆಗಾಗಿ ಸ್ತೋತ್ರ. ಯೇಸುವೆ, ಈ ವರ್ಷದಲ್ಲಾದರೂ ನಾವು ನಿಮ್ಮನ್ನು ಮೆಚ್ಚಿಸುವ ರೀತಿಯಲ್ಲಿ, ನಿನ್ನ ದೃಷ್ಟಿಯಲ್ಲಿ ಕರೆಕ್ಟಾಗಿ ನಡೆಯುವ ರೀತಿಯಲ್ಲಿ, ಬರುವಿಕೆ ಏನಾದರೂ ಇದ್ರೆ ನಮ್ಮ ಪ್ರಾಣಾತ್ಮ ಶರೀರ ನಿನ್ನ ದೃಷ್ಟಿಯಲ್ಲಿ ಕ್ಲೀನಾಗಿ ಇಟ್ಟುಕೊಳ್ಳುವ ಕೃಪೆ ಮಾಡ್ರಿ. ಅನ್ಯರಾಗೆ ಸಿಲುಬೆ ಮಾತುಗಳು ಹುಚ್ಚು ಮಾತಂತೇಳಿ ನಿಮ್ಮನ್ನು ಬಿಟ್ಟು ಬಿಡದ ಹಾಗೆ, ಅಜ್ಞಾನಿಗಳಾಗಿದ್ದ ನಮ್ಮನ್ನ ಕರೆಸಿ ಆತ್ಮಿಕದಲ್ಲಿ ನಡೆಸಿ, ಅವರನ್ನ ಲೌಕಿಕದಲ್ಲಿರುವ ಲೋಕಸ್ಥರನ್ನ ಅವರಲ್ಲಿರುವ ಲೌಕಿಕ ಜ್ಞಾನ ಸರಿಯಲ್ಲ ಅಂತ ಹೇಳಿ ನಮಗೆ ಜ್ಞಾನ ಕೊಟ್ಟು ಅವರಿಗೆ ಬೋಧಿಸಿ ಸರಿ ಮಾರ್ಗದಲ್ಲಿ ನಡೆಸೋದಿಕ್ಕೆ ನಮ್ಮನ್ನು ಕರೆದಿರುವ ದೇವರಿಗೆ ಸ್ತೋತ್ರ. ಯೇಸುವೆ, ನಾವು ಬೈಬಲ್ ಓದೋದು ಮಾತ್ರವಲ್ಲ, ಪ್ರಸಂಗ ಕೇಳೋದು ಮಾತ್ರ ಅಲ್ಲ, ಅದರ ಪ್ರಕಾರ ನಡೆಯೋದಿಕ್ಕೆ ಈ ವರ್ಷದಲ್ಲಿ ಪರಿಶುದ್ಧಾತ್ಮನು ಸಹಾಯ ಮಾಡಲಿ. ಮನುಷ್ಯರನ್ನು ಆಧಾರ ಪಡೆದಾಗೆ, ಮನುಷ್ಯರ ದಯೆಯನ್ನು ಎದುರು ನೋಡದ ಹಾಗೆ, ಕರ್ತನ ಹಸ್ತವನ್ನು ಅವರ ಮುಖವನ್ನು ನೋಡಿ ಜಯ ಹೊಂದುವಂತೆ ಕೃಪೆ ಮಾಡಿ. ಅವಮಾನ ಪಾಲು ಅನ್ಯಜನ ಮಧ್ಯದಲ್ಲಿ ಆಗದಾಗೆ ಕಾಪಾಡ್ರಿ. ನಾವು ಕೂಡ ಸಾಕ್ಷಿಯಾಗಿ ಇರುವಂತೆ ಕೃಪೆ ಮಾಡ್ರಿ. ನಿನ್ನನ್ನು ತೋರಿಸುವ ರೀತಿಯಲ್ಲಿ ನಾವು ನಡ್ಕೊಳ್ಳುವಂತೆ ಈ ವರ್ಷದಲ್ಲಿ ನಮಗೆ ಕೊಡ್ರಿ, ಕೃಪೆ ಕೊಡ್ರಿ. ಪ್ರತಿಯೊಬ್ಬರನ್ನ ಹಸ್ತದಲ್ಲಿ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ.